ಶಾಲೆ ಪ್ರಾರಂಭಗೊಂಡು ಹಲವು ದಿನ ಗತಿಸಿವೆ. ಗ್ರಾಮೀಣ ಭಾಗದ ಬಹುತೇಕ ಶಾಲೆಗಳಲ್ಲಿ ಮೂಲ ಸೌಕರ್ಯ ಮರೆಮಾಚಿಕೆಯಾಗಿದ್ದು ಅದು ಮಕ್ಕಳ ಕಲಿಕೆಗೆ ಸಮಸ್ಯೆಯಾಗಿ ಪರಿಣಮಿಸಿದೆ. ಹೌದು, ಹೀಗೆ ಕೈಯಲ್ಲಿ ಬಾಟಲಿ ಹಿಡಿದು ನಿಂತಿರೋ ಮಕ್ಕಳು, ಶೌಚಾಲಯವಿಲ್ಲದೆ ಬಯಲಿನತ್ತ ಸಾಗುತ್ತಿರುವ ಎದೆ ಎತ್ತರಕ್ಕೆ ಬೆಳೆದಿರುವ ಬಾಲಕಿಯರು, ವಿದ್ಯಾಭ್ಯಾಸಕ್ಕೆ ಬಂದಿರುವ ಮಕ್ಕಳು ಮೂಲಭೂತ ಸೌಕರ್ಯದ ಕೊರತೆಯಲ್ಲಿ ಶಾಲೆ ಕಲಿಯುವಂತಾಗಿದೆ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ Kokatnur Gram Panchayat ವ್ಯಾಪ್ತಿಯ ಗುಂಡದಕೋಡಿ ತೋಟದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ದುಸ್ಥಿತಿ ಇದು. ಸುಮಾರು ಐವತ್ನಾಲ್ಕು ವಿದ್ಯಾರ್ಥಿಗಳ ಸಂಖ್ಯಾ ಬಲವಿದ್ದ ಶಾಲೆಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಹಾಗೂ ಶಿಕ್ಷಣ ಇಲಾಖೆ ಮೂಲ ಸೌಕರ್ಯ ಒದಗಿಸುವಲ್ಲಿ ವಿಳಂಬ ತೋರಿದೆ.
ಇಲ್ರಿ, ನಾವು ಮನಿಂತ್ರ ತುಂಬ್ಕೊಂಡ್ ಬರ್ತೀವಿ ರೀ.
ಎಷ್ಟು ತೊಗೊಂಬರ್ತೀರಿ?
ಒಂದ್ ಲೀಟ್ರ್ ತೊಗೊಂಬರ್ತೀವಿ ರೀ.
ದಿನ ಪೂರ್ತಿ ಒಂದ್ ಲೀಟ್ರ್ ಕುಡಿತೀರಿ ನೀರು?
ಹಾಂ.
ಹಾಂ, ಸಾಕಾಗ್ತಾವ ನೀರು?
ಹಾಂ,
ನೀರು ಸಾಲ್ತಾವ ಅಷ್ಟು?
ಸಾಲ್ತಾವ್ರಿ.
ಹ್ಞೂ ಹ್ಞೂ ಮತ್ತೇನಿಲ್ಲ ವ್ಯವಸ್ಥೆ?
ಇಲ್ಲಿ ಕಂಪೌಂಡ್ ಇಲ್ರಿ, ದನ ಕರ ಎಲ್ಲ ಇಲ್ಲಿ ಒಳಗೆ ಬಿಡ್ತಾರೆ ಸಾಲಿ.
ಅಲ್ಲಾಗ ಒಳಗೆ ಬರ್ತಾವಲ್ಲ.
ಹಾಂ.
ಹ್ಞೂ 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 ಹ್ಞೂ
ಶೌಚಾಲಯ ಅದು ಹೆಂಗೆ ಮಾಡ್ತಾರೆ?
ಅಲ್ರಿ, ಅಲ್ಲಿ ಗಂಡ್ ಮಕ್ಳಿಗೆ ಒಂದ್ ಕಟ್ಟಿರ್ರಿ, ಅಲ್ಲೇ ಅದ್ ಬಿದ್ದೈತಿ, ಅದ್ರ ಹಿಂದ್ ಹೋಗ್ತೀವಿ.
ಶೌಚಾಲಯಕ್ಕಿಲ್ಲ.
ಹ್ಞೂ ಬಯಲು ಒಳಗ ಎಲ್ಲ. ಎಷ್ಟು ಮಂದಿ ಹುಡುಗಿಯರು ನೀವು?
ನಾವ್ ಆರನೇ ರೀ, ಹನ್ನೊಂದ್ ಜನ ಇದ್ದೀವಿ.
ಅಂದ್ರೆ ಹನ್ನೊಂದು ಜನ. ಈಗೇನು ಬೇಕು ನಿಮಗೆ ಮಕ್ಕಳು?
ನಮ್ಗೆ ಇಲ್ಲಿ ಶೌಚಾಲಯ ಕಟ್ಟಿಸ್ರಿ, ಮತ್ತೆ ಕುಡಿಯಾಕ ನೀರಿಲ್ರಿ.
ನಿಮ್ಮ ಹೆಸರು ಏನಪ್ಪ?
ಪ್ರೀತಿ ಲಕ್ಷ್ಮಣ್ ಗೋಧಿ.
ಮಕ್ಕಳಿಗೆ ಕುಡಿಯಲು ನೀರಿಲ್ಲದೆ ಮಕ್ಕಳು ಸಮೀಪದ ಟ್ಯಾಂಕ್, ಬೋರ್ವೆಲ್, ಮನೆಗಳಿಂದ ಬಾಟಲಿ ಮೂಲಕ ನೀರು ಒಯ್ಯಬೇಕಿದೆ. ವಿಶಾಲವಾದ ಶಾಲಾ ಮೈದಾನವಿದ್ದರೂ ಅಭಿವೃದ್ಧಿ ಕೊರತೆ ಕಂಡು ಬಂದಿದೆ. ಮಕ್ಕಳು ನಾಟಿ ಮಾಡಿದ ಸಸಿಗಳಿಗೂ ಜಾನುವಾರುಗಳ ಹಾವಳಿ ಇಟ್ಟಿವೆ. ಶೀಘ್ರವೇ ನಮಗೆ ಮೂಲಭೂತ ಸೌಕರ್ಯ ಒದಗಿಸಿ ಎಂದು ಮಕ್ಕಳು ಪರಿಪರಿಯಾಗಿ ಬೇಡಿಕೊಂಡಿದ್ದಾರೆ. Santosh Badakambi, K M M Kannada news, Athani.